Hello guys, ಇವತ್ತಿನ ಬ್ಲಾಗ್ನ ನಾನು ಹಾಸ್ಪಿಟಲಿಂದ ಶುರು ಮಾಡ್ತಿದ್ದೀನಿ. ಮೊನ್ನೆ ಅಂದರೆ ರೀಸೆಂಟಾಗಿ ಪಾಪುಗೆ ತುಂಬಾನೇ ಹುಷಾರಿರಲಿಲ್ಲ, ತುಂಬ ಕೋಲ್ಡ್ ಆಗಿತ್ತು. ಎಷ್ಟು ಮಟ್ಟಿಗೆ ಕೋಲ್ಡ್ ಆಗಿತ್ತು ಅಂದರೆ ನಾವೇನು ಮೆಡಿಸನ್ ಕೊಟ್ಟರು ಕೋಲ್ಡ್ ಕಮ್ಮಿನೇ ಆಗ್ತಿರ್ಲಿಲ್ಲ. ನಮಗಂತೂ ಯಾವ ಥರ ಅನ್ಸ್ಬಿಟ್ಟಿತ್ತು ಅಂದರೆ ಏನಾದರೂ ಒಂದು ಸೊಲ್ಯೂಷನ್ ತಗೊಳ್ಳೇಬೇಕಿದಕ್ಕೆ ಪರ್ಮನೆಂಟಾಗಿ ಕೋಲ್ಡ್ನ ಕಮ್ಮಿ ಮಾಡೋದಕ್ಕೆ ಅಂತ ಅನ್ಸ್ಬಿಡ್ತು. ನಾವು ಡಾಕ್ಟರ್ ಜೊತೆ ಡಿಸ್ಕಷನ್ ಮಾಡಿದಾಗ ಅವರು ಅಡ್ಮಿಟ್ ಮಾಡಿಬಿಡಿ ಒಂದು ಟೂ ಡೇಸು, ಅದಾದಮೇಲೆ ನಾವು I V drip ಹಾಕ್ಬಿಟ್ಟು ಅದ್ರ ಮುಖಾಂತರ ಮೆಡಿಸನು ಬಾಡಿಗೆ ಹೋಗಿ ಬಾಡಿಲಿ ಏನು ಕೋಲ್ಡ್ ಅಂಶ ಮತ್ತು ಮ್ಯೂಕಸ್ ಎಲ್ಲ ಇದೆ ಅದನ್ನ ಕರ್ಗಿಸೋದಕ್ಕೆ ಟ್ರೈ ಮಾಡೋಣ ಅಂತ ಹೇಳಿದ್ರು. ಸೊ ಅದೇ ಥರ ನಾವು ಅವಳಿಗೆ ಹಾಸ್ಪಿಟಲ್ ಕರ್ಕೊಂಡ್ಬಂದು I V injection ಎಲ್ಲ ಹಾಕಿ ಅದ್ರ ಮುಖಾಂತರ ಅವ್ರಿಗೆ ಮೆಡಿಸನ್ ಎಲ್ಲ ಕೊಟ್ಟರು. ನೆಬ್ಲೈಸೇಷನ್ ಕೊಡ್ತಾ ಇದ್ರು, ಸ್ವಲ್ಪ ಟೈಮು I V, ಸ್ವಲ್ಪ ಟೈಮು ನೆಬ್ಲೈಸೇಷನು, ಈ ಥರ ಮಾಡಿ I V drip ಹಾಕಿ ತುಂಬ ಟೈಮು ಹಾಸ್ಪಿಟಲಲ್ಲಿ ಇಟ್ಟು ನಾವು ಟೂ ತ್ರೀ ಡೇಸ್ ಅಲ್ಲೇ ಮಲ್ಕೊಂಡು ಅಲ್ಲೇನೆ ಏನು ಸಿಗುತ್ತೆ ಅದು ಊಟ ಮಾಡಿಕೊಂಡು ಮಾಡಿದ್ವಿ. ತುಂಬ ಕಷ್ಟ ಆಯಿತು ನನಗೆ. ಆ್ಯಕ್ಚುಲಿ ಕಷ್ಟ ಅಂತ ಏನು ಅನಿಸ್ಲಿಲ್ಲ ನನಗೆ, ಪಾಪುಗೆ ಕ್ಲಿಯರ್ ಆದರೆ ಸಾಕಪ್ಪ ಅಂತ ಅನ್ಸ್ಬಿಟ್ಟಿತ್ತು. ಅವಳು ಪಾಪ ತುಂಬ ಸಫರ್ ಮಾಡೋಳು ಸ್ಕೂಲ್ಗೆಲ್ಲ ಹೋಗುವಾಗ. ಕೋಲ್ಡ್ ಆಗ್ಬಿಡ್ತು ಅಂದರೆ ತುಂಬ ಕಡಿಮೆ ಆಗೋದು ಕಷ್ಟ, ತುಂಬ ಕಷ್ಟ ಆಗುತ್ತೆ ಮಕ್ಕಳಿಗೆ. ಇಮ್ಯುನಿಟಿ ತುಂಬ ಕಮ್ಮಿ ಆಗ್ಬಿಡುತ್ತೆ ಕೆಲವೊಂದು ಸೀಸನಲ್ ಚೇಂಜಿಂದ. ಸೊ ಹಂಗಾಗಿ ನಾವು ಡಿಸಿಷನ್ ತಗೊಂಡು ಅಡ್ಮಿಟ್ ಮಾಡಿ ಡ್ರಿಪ್ ಎಲ್ಲ ಹಾಕ್ಸಿ ಅವಳಿಗೆ I V bottle ಮುಖಾಂತರ ಅವಳಿಗೆ I V drip ಮುಖಾಂತರ ಮೆಡಿಸನ್ನು ಮೆಡಿಸನ್ನು ಬಾಡಿಗೆ ಹೋಗೋ ಥರ ನೋಡ್ಕೊಳ್ತಾ ಇದ್ರು. ನನಗಂತೂ ಟೂ ಡೇಸು ನಾವು ಹಾಸ್ಪಿಟಲಲ್ಲಿ ಇದ್ವಾ ಅಂತ ಅನ್ಸ್ಬಿಟ್ಟಿತ್ತು. ನನಗೆ ಆ್ಯಕ್ಚುಲಿ ಹಾಸ್ಪಿಟಲಲ್ಲಿ ಇದ್ವಾ ಇಲ್ಲ ಅನ್ನೋದಕ್ಕಿಂತ ಅವಳಿಗೆ ಕ್ಲಿಯರ್ ಆಗಿಬಿಟ್ರೆ ಸಾಕಪ್ಪ ಅಂತ ಅನ್ಸ್ಬಿಟ್ಟಿತ್ತು. ನಾನು ಅವಳಿಗೆ ಎಂಟರ್ಟೈನ್ಮೆಂಟ್ಗೆ ಏನೆಲ್ಲ ಬೇಕೋ ಅದೆಲ್ಲದನ್ನು ಅಲ್ಲೇ ತೊಗೊಂಡೋಗಿ ಇಟ್ಬಿಟ್ಟಿದ್ದೆ. ಅವಳಿಗೆ ಕ್ರಯಾನ್ಸು ಕಲರಿಂಗ್ ಮಾಡೋದು ಇಷ್ಟ, ಆಮೇಲೆ ಕಾರ್ಟೂನ್ ತುಂಬ ನೋಡ್ತಾಳೆ, ಪಜಲ್ ಫಿಕ್ಸ್ ಮಾಡೋದಕ್ಕೆ ತುಂಬ ಇಷ್ಟಪಡ್ತಾಳೆ. ತುಂಬ ಜಾಲಿಯಾಗಿದ್ಲು ಹಾಸ್ಪಿಟಲಲ್ಲಿ. ಅಲ್ಲಿರೋ ಸ್ಟಾಫ್ ಎಲ್ಲ ತುಂಬ ಬ್ರೇವ್ ಆಗಿದ್ದಾಳೆ ಇವಳು, ನಮ್ಮನ್ನು ನೋಡಿದ್ರೆ ತುಂಬ ಮಕ್ಕಳು ಹೆದರ್ಕೊಳ್ತಾರೆ, ಬಟ್ ಇವಳು ತುಂಬ ಚೆನ್ನಾಗಿ ನಮ್ಮ ಕೈ ಇಟ್ಕೊಂಡೆಲ್ಲ ಮಾತಾಡಿಸ್ತಾಳೆ, ತುಂಬ ಫ್ರೆಂಡ್ಲಿ ಆಗಿದ್ದಾಳೆ, ಹೆದರ್ಕೊಳ್ಳಲ್ಲ ಯಾವುದಕ್ಕೂ ಅಂತ ಹೇಳ್ತಾ ಇದ್ರು. ಬಟ್ ಆದರೆ ನಮಗೆ ಹೆಂಗಾಗ್ಬಿಟ್ಟಿತ್ತು ಅಂದರೆ ಅವಳಿಗೆ ಒಂದು ಕ್ಲಿಯರ್ ಮಾಡಬೇಕು, ಆಮೇಲೆ ಮತ್ತೆ ಕಷ್ಟ ಕೂಡ ಆಗ್ತಿತ್ತು ಅವಳಿಗೆ. ಅಲ್ಲಿ I V injection ಮತ್ತು ನೆಬ್ಲೈಸೇಷನ್ ಎಲ್ಲ ನೈಟೆಲ್ಲ ಎಬ್ರಿಸಿ ಎಬ್ರಿಸಿ ಕೊಡೋರಲ್ಲ, ಆವಾಗ ಪಾಪ ಅವಳಿಗೂ ನಿದ್ದೆ ಎಲ್ಲ ಕಂಪ್ಲೀಟ್ ಆಗ್ತಿರ್ಲಿಲ್ಲ. ಆಮೇಲೆ ನೈಟ್ ಟೈಮಲ್ಲಿ ಸ್ವಲ್ಪ ಫಸ್ಟ್ ಡೇ ತುಂಬ ಕಷ್ಟ ಆಯಿತು, ನೆಕ್ಸ್ಟ್ ಡೇ ಅವಳನ್ನ ಫ್ರೀ ಆಗಿ ಬಿಟ್ಬಿಟ್ಟಿದ್ರು. ಆದಷ್ಟು ಗೈಸ್ ನಮ್ಮ ಮಕ್ಕಳ ಇಮ್ಯುನಿಟಿ ಸಿಸ್ಟಮ್ನ ಏನಿರುತ್ತಲ್ಲ ಅದನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮದು ನಿಜವಾಗ್ಲೂ ಗ್ರೇಟ್ ರೆಸ್ಪಾನ್ಸಿಬಿಲಿಟಿ ಪೇರೆಂಟ್ಸ್ಗೆ. ನಾನು ಹಾಸ್ಪಿಟಲ್ನ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಸರಿಯಾದ್ಮೇಲೆ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಮನೇನ ಫುಲ್ಲು ಕ್ಲೀನ್ ಮಾಡಿಕೊಂಡು ದೀಪ ಎಲ್ಲ ಹಚ್ಚಿ ಧೂಪ ಎಲ್ಲ ಹಾಕ್ಬಿಟ್ಟು ಅದಾದಮೇಲೆ ಟೀ ಕಾಫಿ ಎಲ್ಲ ಮಾಡಿಕೊಟ್ಟು, ತುಂಬ ದಿನ ಔಟ್ ಸೈಡೇ ಹೊರಗಡೆ ತಿಂದು ತಿಂದು ನಾಲ್ಗೆ ಎಲ್ಲ ಒಂಥರ ಆಗ್ಬಿಟ್ಟಿತ್ತು. ಮಿಷಿನ್ ಕಾಫಿ ಸಿಗ್ತಾಯಿತ್ತು ಅಲ್ಲಿ, ಮನೆ ಊಟ ಮಾಡಿದ್ರೆ ಸಾಕಪ್ಪ ಅನ್ಸ್ಬಿಟ್ಟಿತ್ತು, ಹಂಗಾಗಿತ್ತು. ಸೊ ಮನೆಗೆ ಬಂದ ತಕ್ಷಣ ನನ್ನ ಹಸ್ಬೆಂಡ್ ಏನಾದರೂ ಒಂಚೂರು ಮಾಡು, ಬೇಗ ಬೇಗ ಹೊಟ್ಟೆ ಹಸಿತಾ ಇದೆ ಅಂದರು. ಅದಕ್ಕೆ ನಾನು ಬೇಗ ಒಂದು ಸ್ವಲ್ಪ ಎಗ್ ಬುರ್ಜಿ ಮಾಡೋಣ, ಸ್ಪ್ರಿಂಗ್ ಆನಿಯನ್ ಇದೆ ಅಂತ ಹೇಳಿ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂರು ನಾಲ್ಕು ಎಗ್ನ ಬೀಟ್ ಮಾಡ್ಕೊಂಡ್ಬಿಟ್ಟು ಅದಾದಮೇಲೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಒಂಚೂರು ಬೆಳ್ಳುಳ್ಳಿ, ಸ್ಪ್ರಿಂಗ್ ಆನಿಯನು ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಒಂದು ಬಾಣಲಿಗೆ ಹಾಕ್ಕೊಂಡು ಬಾಣಲಿ ಎಣ್ಣೆ ಬಿಸಿ ಆದಮೇಲೆ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡ್ಬಿಟ್ಟು ಸ್ಪ್ರಿಂಗ್ ಆನಿಯನು ಜೊತೆಲಿ ಮೊಟ್ಟೆ, ಬೀಟ್ ಮಾಡಿರೋ ಮೊಟ್ಟೆ ಹಾಕ್ಕೊಂಡು ಸ್ವಲ್ಪ ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕ್ಕೊಂಡ್ಬಿಟ್ರೆ ಎಗ್ ಬುರ್ಜಿ ರೆಡಿ ಆಗಿಬಿಡುತ್ತೆ. ಸ್ಪ್ರಿಂಗ್ ಆನಿಯನು ಎಗ್ ಬುರ್ಜಿ ಬೇಗ ಕೂಡ ಆಗುತ್ತೆ. ಆಮೇಲೆ ಇನ್ನೊಂದು ಕೆಲವೊಂದು ವಿಷಯಗಳನ್ನ ಚಿಕ್ಕ ಮಕ್ಳು ಇಟ್ಕೊಂಡಿರುವಂಥ ಪೇರೆಂಟ್ಸ್ಗೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮಕ್ಕಳಿಗೆ ನೀವು ಆದಷ್ಟು ನೇಚರಿಂದ ಏನು ಹಣ್ಣು, ತರಕಾರಿ ಮತ್ತು ಸೊಪ್ಪು ಇದೆಲ್ಲ ನೇಚರ್ ನಮಗೆ ಗಿಫ್ಟ್ ಥರ ಕೊಟ್ಟಿದೆ ಅಲ್ಲ, ಅದರಲ್ಲೇ ತುಂಬ ಇಮ್ಯುನಿಟಿ ಇರುತ್ತೆ. ನೆಲ್ಲಿಕಾಯಿ ಆಗಿರ್ಬೋದು, ಕಿತ್ಳೆ ಹಣ್ಣಾಗಿರ್ಬೋದು, ಸೇಬು, ಮತ್ತು ಕೆಲವೊಂದು ಹಣ್ಣುಗಳು, ತರಕಾರಿಗಳು, ಮತ್ತು ನುಗ್ಗೆ ಸೊಪ್ಪು, ಈ ಥರ ಕೆಲವೊಂದು ಸೊಪ್ಪುಗಳಲ್ಲೆಲ್ಲ ಕ್ಯಾಲ್ಸಿಯಮ್ಮು, ಫೈಬರು ಮತ್ತು ಪೋಷಕಾಂಶ ಇರೋದೆಲ್ಲ ಜಾಸ್ತಿ ಇರುತ್ತೆ. ಸೊ ಈ ಥರ ಫುಡ್ನ ನಾವು ಮಕ್ಕಳಿಗೆ ಇನ್ಸ್ಟೆಡ್ ಆಫ್ ಮೆಡಿಸನ್ ಕೊಟ್ಬಿಟ್ಟು ಅವರ ಇಮ್ಯುನಿಟಿನ ಚಿಕ್ಕ ವಯಸ್ಸಿಂದನೇ ನಾವು ಬೂಸ್ಟ್ ಮಾಡ್ಕೊತ ಬರಬೇಕು. ಇಲ್ಲ ಅಂದರೆ ಮಕ್ಕಳು ತುಂಬ ಸಫರ್ ಆಗ್ತಾರೆ. ಇಂಡಿಯಾದಲ್ಲಿರೋ ಮಕ್ಕಳುಗಳು ವೆದರು I think support ಮಾಡುತ್ತೆ ಅಂತ ಅನಿಸುತ್ತೆ. ಆದರೆ ಬೇರೆ ಕಂಟ್ರಿಯಲ್ಲಿರೋ ಮಕ್ಕಳು ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ ಅವ್ರಿಗೆ ವೆದರು. ಕೆಲವೊಂದು ಕಂಟ್ರಿ ಎಕ್ಸ್ಟ್ರೀಮ್ ಹಾಟ್ ಆಗಿರುತ್ತೆ, ಕೆಲವೊಂದು ಕಂಟ್ರಿಗಳು ಎಕ್ಸ್ಟ್ರೀಮ್ ಆಗಿ ಕೋಲ್ಡ್ ಆಗಿರುತ್ತೆ. ವೆದರ್ ಜೊತೆ ಕಾಂಪ್ರಮೈಸ್ ಮಾಡ್ಕೊಂಡು ಹೋಗೋದೆ ಮಕ್ಕಳಿಗೆ ತುಂಬ ಡಿಫಿಕಲ್ಟ್ ಆಗ್ತಿರುತ್ತೆ. ಅದು ಚಿಕ್ಕ ಮಕ್ಳಿಗಂತೂ ತುಂಬಾ ಕಷ್ಟ ಆಗ್ತಿರುತ್ತೆ. ನಾವು ದೊಡ್ಡವರು ಕೂಡ ನಾವು ಕೂಡ ಫೇಸ್ ಮಾಡ್ತಿ ಮಾಡ್ತಿರ್ತೀವಿ ಆ ಥರ ಚಾಲೆಂಜಸ್ನೆಲ್ಲ. ಈ ಮಕ್ಕಳು ಏನು ಮಾಡ್ತಾರೆ ಅಂದರೆ ಸ್ಕೂಲ್ಗೆ ಹೋಗ್ತಾರಲ್ವ, ಆ ಟೈಮಲ್ಲೂ ಕೆಲವೊಂದು ಬೇರೆ ಮಕ್ಕಳಿಗಿದ್ರು ಅವರಿಂದನೂ ಸ್ಪ್ರೆಡ್ ಆಗೋ ಅಂಥ ಚಾನ್ಸಸ್ ಇರುತ್ತೆ. ಆಗಾಗ ಮಕ್ಕಳು ಕೈ ತೊಳ್ಸೋದು, ಅವರಿಗೆ ಹೈಜೀನ್ ಹೇಳ್ಕೊಡೋದು, ಸ್ಯಾನಿಟೈಸರ್ ಯೂಸ್ ಮಾಡೋದು ಹೆಂಗೆ, ಇದೆಲ್ಲ ಚಿಕ್ಕ ವಯಸ್ಸಿಂದನೇ ಟೀಚ್ ಮಾಡ್ಕೊತ ಬನ್ನಿ.
ಆ್ಯಂಡ್ ಆದಷ್ಟು ಈ ತರಕಾರಿ, ಈ ಹಣ್ಣು ಎಲ್ಲ ತಿನ್ನಬೇಕು. ಮತ್ತು ಎಕ್ಸ್ಟ್ರೀಮ್ ವೆದರ್ಗೆ ನಾವು ಯಾವ ಥರ ಪ್ರಿಪೇರ್ ಆಗಿ ರೆಡಿ ಆಗಿರಬೇಕು ಅಂತ ಹೇಳಿ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದನೇ ಟ್ರೈನಿಂಗ್ ಕೊಡ್ಕೊತ ಬರಬೇಕು. ಫಾರ್ ಎಕ್ಸಾಂಪಲ್, ತುಂಬ ಹಾಟ್ ಆಗಿದ್ರೆ ಜಾಸ್ತಿ ನೀರು ಕುಡಿಬೇಕು, ಹೈಡ್ರೇಟ್ ಆಗಿರಬೇಕು, ಕ್ಯಾಪ್ ಹಾಕ್ಕೋಬೇಕು, ಸನ್ಸ್ಕ್ರೀನ್ ಯೂಸ್ ಮಾಡಬೇಕು, ನಮ್ಮನ್ನೇ ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು ಸನ್ನಿಂದ, ಆ ಥರ ಎಲ್ಲ. ಇನ್ ಕೇಸ್ ಕೋಲ್ಡ್ ಆಗಿದ್ರೆ ವಾರ್ಮ್ ಆಗಿರಬೇಕು, ವಾರ್ಮ್ ವಾಟ್ರ್ ಕುಡಿಬೇಕು, ಆಮೇಲೆ ಕಿವಿ ಎಲ್ಲ ಕ್ಲೋಸ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿ ಬಟ್ಟೆ ಎಲ್ಲ ಕವರ್ ಮಾಡ್ಕೊಂಡಿರ್ಬೇಕು. ಈ ಥರ ಎಲ್ಲ ಒಂದಷ್ಟು ಮೆಡಿಸನ್ ಎಲ್ಲ ಕ್ಯಾರಿ ಮಾಡಬೇಕು, ಸ್ಯಾನಿಟೈಸರ್ ಎಲ್ಲ ಕ್ಯಾರಿ ಮಾಡ್ಕೊಂಡು ಇಟ್ಕೋಬೇಕು ಅಂತ ಹೇಳಿ ನಾವು ಚಿಕ್ಕ ಮಕ್ಕಳಿಂದಾನೇ ಅವ್ರಿಗೆ ಟ್ರೈನಿಂಗ್ ಕೊಡ್ಕೊತ ಬಂದರೆ ಅವ್ರಿಗೆ ಒಂದಷ್ಟು ಅವೇರ್ನೆಸ್ ಹೆಲ್ತ್ ಬಗ್ಗೆ ಗೊತ್ತಿರುತ್ತೆ. ಎಂಥ ಎಮರ್ಜೆನ್ಸಿ ಕಾಲದಲ್ಲೂ ಕೂಡ ಅವ್ರನ್ನವರು ಏನು ಮಾಡ್ಕೋಬೇಕು ಅವರಿಗೆ ಅಂತ ಹೇಳಿ ಗೊತ್ತಿರುತ್ತೆ. ಇದು ಬೆಳೀತಾ ಬೆಳೀತಾ ತುಂಬಾನೇ ಹೆಲ್ಪ್ಫುಲ್ ಕೂಡ ಆಗುತ್ತೆ. ನಾನು ಮನೇಲಿ ಬಂದು ಇಷ್ಟೆಲ್ಲ ಕೆಲಸ ಮಾಡಿ ಈವ್ನಿಂಗ್ ಆಗೋಷ್ಟರಲ್ಲಿ ತುಳಸಿ ಮುಂದೆ ತುಂಬ ದಿನ ಆಗಿತ್ತು ದೀಪ ಹಚ್ದಲೆ. ಸೊ ಎಲ್ಲ ಕ್ಲೀನ್ ಮಾಡ್ಕೊಂಡೋಗಿ ಮನೆ ಒಳಗಡೆನೂ ದೀಪ ಹಚ್ಚಿ ಹೊರಗಡೆನೂ ದೀಪ ಹಚ್ಬಿಟ್ಟು ಅದಾದ್ಮೇಲೆ ನಾನು ಡೇನ ಕ್ಲೋಸ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡೆ. ತುಂಬ ದಿನ ಆಗಿದೆ ಗೈಸ್, ನಿದ್ದೆನೇ ಮಾಡಿರಲಿಲ್ಲ. ಮನೆಗೆ ಬಂದು ಮನೆಯಲ್ಲಿ ನಿದ್ದೆ ಮಾಡಬೇಕು ಅಂತ ತುಂಬ ಅಂದ್ರೆ ತುಂಬ ಅನ್ನಿಸ್ತಿತ್ತು. ಇವತ್ತು ನೀಟಾಗೆಲ್ಲ ಮುಗಿಸಿ ನಿದ್ದೆ ಕೂಡ ಮಾಡಬೇಕು. ಮತ್ತು ಈ ಹಾಸ್ಪಿಟಲ್ ಡ್ಯೂರೇಷನ್ ಪೀರಿಯಡಲ್ಲಿ ನನ್ನ ಹಸ್ಬೆಂಡ್ ನನಗೆ ತುಂಬ ಹೆಲ್ಪ್ಫುಲ್ ಆಗಿದ್ದರು, ತುಂಬ ಹೆಲ್ಪ್ ಮಾಡೋದು, ಟೀ ಕಾಫಿ ಎಲ್ಲ ಮನೆಯಿಂದ ಬಂದು ಮಾಡಿಕೊಡೋದು, ಮಾಡಿಕೊಂಡು ಫ್ಲಾಸ್ಕಿಗೆ ಹಾಕ್ಕೊಂಡು ತರೋದು, ಬಟ್ಟೆ ಎಲ್ಲ ತರೋದು, ಪಾಪುಗೆ ಕೇರ್ ಮಾಡೋದು, ನಾನು ವಾಶ್ರೂಮ್ಗೆಲ್ಲ ಇದ್ದ ಹೋದಾಗ ಪಾಪುನ ನೋಡ್ಕೊಳ್ಳೋದು, ಇದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಅವ್ರದ್ದು ಹೆಲ್ತ್ ಇನ್ಶೂರೆನ್ಸ್ ಇರೋದ್ರಿಂದ ನಮಗೆ ತುಂಬಾ ಹೆಲ್ಪ್ಫುಲ್ ಕೂಡ ಆಯಿತು. ಕೆಲವೊಂದು ರಿಯಂಬರ್ಸ್ಮೆಂಟ್ ಫೆಸಿಲಿಟಿ ಕೂಡ ನಮಗೆ ಸಿಕ್ತು. ತುಂಬಾ thank thankful ಆಗಿರಬೇಕು ನನ್ನ ಹಸ್ಬೆಂಡ್ಗೆ ನಾನು. ತುಂಬ ಹೆಲ್ಪ್ ಮಾಡ್ತಾರೆ, ಮಗುನ ತುಂಬ ಕೇರ್ ಮಾಡ್ತಾರೆ. ನಾವು ತುಂಬ ಅದೃಷ್ಟ ಮಾಡಿದ್ದೀವಿ ಅಂತ ಅನ್ಸುತ್ತೆ. ಅದಕ್ಕೆ ದೇವರಿಗೂ ನಮಗೆ ತುಂಬ ಕೇರ್ ಮಾಡುವಂಥ ಹಸ್ಬೆಂಡು, ತಂದೆ ತಾಯಿ ಎಲ್ಲರನ್ನೂ ಕೊಟ್ಟಿದ್ದಾರೆ. ದೇವರಿಗೂ ಒಂದು ಥ್ಯಾಂಕ್ಸ್ನ ಹೇಳ್ಬಿಟ್ಟು ಇವತ್ತಿನ ವ್ಲಾಗ್ನ ಮುಗಿಸೋಣ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ guys. Until that, keep watching Nishu's Corner. Thank you so much.